ಪಂಚ ಗ್ಯಾರಂಟಿ ಯೋಜನೆ ಮೂಲಕ ಜನರ ದಾರಿ ತಪ್ಪಿಸಿ ಅಧಿಕಾರಕ್ಕೆ ಬಂದ ರಾಜ್ಯ ಕಾಂಗ್ರೆಸ್ ಸರ್ಕಾರ ಈಗ ಇದೇ ಪಂಚ ಗ್ಯಾರಂಟಿ ಯೋಜನೆಯಿಂದಾಗಿ ಬೊಕ್ಕಸಕ್ಕೆ ಖಾಲಿ ಮಾಡಿಕೊಂಡು ಕೂತಿದೆ. ಜನರ ಗಮನ ಬೇರೆ ಕಡೆಗೆ ಸೆಳೆಯಲು ಇಲ್ಲ ಸಲ್ಲದ ವಿಚಾರ ಎತ್ತಿಕೊಂಡು ರಾಜ್ಯದ ಜನರಲ್ಲಿ ಗೊಂದಲ ಮೂಡಿಸ್ತಾ ಇದೆ ಎಂದು ವಿಧಾನ ಪರಿಷತ್ ಸದಸ್ಯ ಕಿಶೋರ್ ಕುಮಾರ್ ಬೊಟ್ಯಾಡಿ ಹೇಳಿದರು. ದೇಶದಲ್ಲಿ ಮತದಾರರ ಪಟ್ಟಿ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಅಭಿಯಾನ ನಡೆಯಲಿರುವ ಹಿನ್ನೆಲೆಯಲ್ಲಿ ಪುತ್ತೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಬಿಜೆಪಿ ಬೂತ್ ಏಜೆಂಟರಿಗಾಗಿ ಇಲ್ಲಿನ ಜೈನ ಭವನದಲ್ಲಿ ಮಂಗಳವಾರ ನಡೆದ ಬಿಎಲ್ಎ ಎರಡು ಕಾರ್ಯಾಗಾರ ಉದ್ಘಾಟಿಸಿ ಅವರು ಮಾತನಾಡಿದರು. ಕಳೆದ ಚುನಾವಣೆಯಲ್ಲಿ ದಕ್ಷಿಣ ಕನ್ನಡದ ಜನ ಮತ ಮಾರಲಿಲ್ಲ, ಆದರೆ ರಾಜ್ಯದ ಇತರ ಕಡೆ ಆಮಿಷಗಳನ್ನು ನೀಡಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ. ಮುಂದಿನ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಮತದಾರರು ಮತ್ತೆ ಜಾಗೃತರಾಗುವ ಅನಿವಾರ್ಯತೆ ಇದೆ ಎಂದರು. ಆಪರೇಷನ್ ಸಿಂಧೂರ ಮತ್ತು ಸರ್ಜಿಕಲ್ ದಾಳಿಯ ನಂತರ ತಾಯಿ ಭಾರತಿ ವಿಶ್ವಮುಖದಲ್ಲಿ ಶಕ್ತಿ ಸ್ವರೂಪಿಣಿಯಾಗಿದ್ದಾಳೆ. ಕಾಶ್ಮೀರದಲ್ಲಿ ರಾಷ್ಟ್ರಧ್ವಜ ಆರೋಹಣ ಮಾಡಲು ಸಾಧ್ಯವಿಲ್ಲದ ಸ್ಥಿತಿ ಇತ್ತು. ಈಗ ಅಲ್ಲಿ ತ್ರಿವರ್ಣ ಧ್ವಜ ರಾರಾಜಿಸ್ತಾ ಇದೆ. ಎಪ್ಪತ್ತು ವರ್ಷಗಳ ಆಡಳಿತದ ಅವಧಿಯಲ್ಲಿ ನಮಗೆಲ್ಲ ಒಂದು ಆತಂಕ ಆಯಿತು. ನಮ್ಮ ದೇಶ ಪರಮ ವೈಭವದತ್ತ ಹೋಗುವುದೇ ಎಂಬ ಭಯ ಇತ್ತು. ಆದರೆ ಕಳೆದ ಹನ್ನೊಂದು ವರ್ಷಗಳಲ್ಲಿ ನರೇಂದ್ರ ಮೋದಿ ಅವರ ನಾಯಕತ್ವ ಸಿಕ್ಕಿದ ಮೇಲೆ ತಾಯಿ ಭಾರತಿ ಪರಮ ವೈಭವದತ್ತ ಸಾಗ್ತಿದ್ದಾಳೆ ಎಂದು ಬೊಟ್ಯಾಡಿ ನುಡಿದರು. ಈಶಾನ್ಯ ಭಾರತದಲ್ಲಿ ಬಾಂಗ್ಲಾದೇಶದಿಂದ ಬಂದ ನುಸುಳುಕೋರರು ಮತದಾನದ ಹಕ್ಕನ್ನ ಪಡೆದುಕೊಂಡಿದ್ದಾರೆ. ಕೆಲವು ಈಶಾನ್ಯ ರಾಜ್ಯಗಳಲ್ಲಿ ಶೇಕಡ ನಲವತ್ತರಷ್ಟು ಮತದಾರರು ನುಸುಳುಕೋರರೇ ಆಗಿದ್ದಾರೆ. ಇದನ್ನೆಲ್ಲ ತಡೆದು ನಿಜವಾಗಿಯೂ ಯಾರು ದೇಶದ ಪ್ರಜೆಗಳು ಅವರಿಗೆ ಮಾತ್ರ ಮತದಾರರ ಪಟ್ಟಿಯಲ್ಲಿ ಉಳಿಸಿಕೊಳ್ಳಲು ಎಸ್ಐಆರ್ ಮಾಡಲು ಚುನಾವಣಾ ಆಯೋಗ ಮುಂದಾಗಿದೆ. ಇನ್ನು ವೇದಿಕೆಯಲ್ಲಿ ಸಂಸದ ಬ್ರಿಜೇಶ್ ಚೌಟ, ಪುತ್ತೂರು ಮಾಜಿ ಶಾಸಕ ಸಂಜೀವ ಮಠಂದೂರು, ನಗರಸಭೆ ಅಧ್ಯಕ್ಷೆ ಲೀಲಾವತಿ ಅನುನಾಯಕ, ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷ ಪ್ರಸನ್ನಕುಮಾರ್ ಮಾರ್ತಾ, ಪ್ರಧಾನ ಕಾರ್ಯದರ್ಶಿ ಪ್ರೇಮಾನಂದ್ ಶೆಟ್ಟಿ, ಪುತ್ತೂರು ಮಂಡಲದ ಪ್ರಭಾರಿ ಸುನೀಲ್ ಆಲ್ವಾ ಮತ್ತಿತರರು ಉಪಸ್ಥಿತರಿದ್ದರು.
ನಾವು ನೀವೆಲ್ಲರೂ ಈ ದೇಶಕ್ಕೆ ಒಂದು ಭದ್ರ ಬುನಾದಿ ಹಾಕ್ ಹಾಕ್ ಹಾಕುವ ಕಾರಣಕ್ಕೆ, ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಅನ್ನೋ ಕಾರಣ ಕಾರಣಕ್ಕೆ ನೀವೆಲ್ಲರೂ ಕೆಲಸ ಮಾಡ್ತಾ ಬಂದಿದ್ದೀರಿ. ಇವತ್ತು ಎಸ್ I R ಅನ್ನ ಜಾರಿಗೆ ತರುವ ಮುಖಾಂತರ ಯಾವ ರೀತಿ ಅಂದ್ರೆ, ಭಾರತೀಯ ಜನತಾ ಪಾರ್ಟಿ ದೇಶದಲ್ಲಿ ಎಸ್ I R ತರಬೇಕನ್ನುವಂಥ ವಿಚಾರದಲ್ಲಿ ಅದಕ್ಕೆ ಸಹಮತವನ್ನು ಸೂಚಿಸಿತು. ಆದರೆ ವಿರೋಧ ಪಕ್ಷ ಕಾಂಗ್ರೆಸ್ ಇದನ್ನ ವಿರೋಧಿಸ್ತಾ ಬಂದ ಕಾರಣ ಇಷ್ಟೇ ಬಂಧುಗಳು. ಯಾಕಂದ್ರೆ ಯಾವ ಕಾರಣಕ್ಕಂದ್ರೆ, ಇಡೀ ದೇಶದಲ್ಲಿ ಬಾಂಗ್ಲಾ ನುಸುಳುಕೋರರು ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಹಿಂದೆ ಯಾರು ಬಾಂಗ್ಲಾ ನುಸುಳುಕೋರರು ಬಂದ್ರೆ ಸುಮಾರು ಅಸ್ಸಾಂ ಆ ಭಾಗದಲ್ಲಿ ನಲವತ್ತು ಶೇಕಡ ಅವರು ಮತದಾರರಾಗಿದ್ದಾರೆ. ಅದನ್ನ ಪರಿಷ್ಕರಣೆ ಮಾಡುವ ಕೆಲಸಕ್ಕೆ ಇವತ್ತು ದೇಶದ ಚುನಾವಣಾ ಆಯೋಗ ಕೈ ಹಾಕಿದೆ. ಆ ಕಾರಣಕ್ಕೆ ನಾವು ನೀವೆಲ್ಲರೂ ಈ ಬಿ ಎಲ್ ಎ ಟು ಕಾರ್ಯಾಗಾರದಲ್ಲಿ ಆ ಕೆಲಸವನ್ನು ಮಾಡಲಿಕ್ಕೆ ಹೊರಟಿದ್ದೇವೆ. ಉದಾಹರಣೆಗೆ No eligible citizen is left out. ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿ, ಪ್ರಜೆ, ಅವ ಎಲಿಜಿಬಲ್, ಅವನಿಗೆ ಅರ್ಹತೆ ಉಂಟು, ಅವನ ಮತದಾನ ಕಿತ್ತು ಹಾಕಬಾರ್ದು. ಅದರ ಜೊತೆಗೆ ಯಾರು ಮತದಾನ ಮಾಡಲಿಕ್ಕೆ ಅವರಿಗೆ ಹಕ್ಕಿಲ್ಲ, ಎರಡೆರಡು ಕಡೆ ಮತದಾನ ಮಾಡ್ತಾರೆ, ಅವರನ್ನ ಪರಿಷ್ಕರಣೆ ಮಾಡುವ ಮುಖಾಂತರ, ಅವರನ್ನು ರಿಜೆಕ್ಟ್ ಮಾಡುವ ಮುಖಾಂತರ ಈ ದೇಶಕ್ಕೆ ಒಂದು ಭದ್ರ ಬುನಾದಿಯನ್ನು ಹಾಕಲಿಕ್ಕೆ ನಾವು ಹೊರಟಿದ್ದೇವೆ. ನಾನು ಈಗಾಗಲೇ ಅಂದೆ, ಕಾಂಗ್ರೆಸ್ ವಿರೋಧ ಮಾಡ್ತಾ ಬಂದ ಕಾರಣ ಇಷ್ಟೇ. ಒಬ್ಬ ವ್ಯಕ್ತಿ ಅವ ಪುತ್ತೂರಲ್ಲಿ ಮತದಾನ ಮಾಡ್ತಾನೆ, ಬೆಂಗಳೂರಲ್ಲಿ ಮಾಡ್ತಾನೆ, ಮಂಗಳೂರಲ್ಲಿ ಮಾಡ್ತಾನೆ. ಆ ರೀತಿಯ ಒಂದು ವಿಚಾರವನ್ನ ಕಾಂಗ್ರೆಸ್ ಮಾಡ್ತಾ ಬಂದಿದೆ. ಅಂದ್ರೆ ಮತ ಚೋರಿ ಅಂತ ಏನು ಬಿಜೆಪಿ ಮೇಲೆ ಆರೋಪ ಮಾಡ್ತಿದ್ದಾರೆ, ನಿಜವಾಗಿ ಅದನ್ನು ಮಾಡ್ತಾ ಬಂದದ್ದು ಕಾಂಗ್ರೆಸ್ನವರು. ಮಂಗಳೂರು ಕ್ಷೇತ್ರಕ್ಕೆ ಹೋದ್ರೆ ನಮ್ಗೆ ಗೊತ್ತಾಗುತ್ತೆ, ಕೇರಳದ ಕಾಸರಗೋಡಿನ ಆ ಭಾಗದಿಂದ ಬಂದು ಇರ್ತಕ್ಕಂಥ ಸುಮಾರು ಸಾವಿರಾರು ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮತದಾನ ಹಕ್ಕನ್ನು ಕೊಟ್ಟಿದ್ದಾರೆ. ಅವರು ಯಾವ ರೀತಿ ಅಂದ್ರೆ ಕೇರಳದಲ್ಲೂ ಮತದಾನ ಮಾಡ್ತಾರೆ, ಮಂಗಳೂರಲ್ಲಿ ಮಾಡ್ತಾರೆ, ಮತದಾನ ಮಾಡ್ತಾರೆ. ಸುಲ್ ಪುತ್ತೂರು ಭಾಗದಲ್ಲಿ ಕೂಡ ಇದ್ದಾರೆ. ಈಶ್ವರಮಂಗಲ ಆ ಕಡೆ ಹೋದ್ರೆ ಕೇರಳ, ಇಲ್ಲಿ ಕೂಡ ಆ ರೀತಿಯ ಮತದಾನ ಮಾಡುವ ಮುಖಾಂತರ ದೇಶದ ರಾಜ್ಯದ ಚುಕ್ಕಾಣಿ ಹಿಡಲಿಕ್ಕೆ ಹೊರಟ ಕಾಂಗ್ರೆಸ್ ಇದರ ವಿರುದ್ಧ ಮತದಾರರ ಪರಿಷ್ಕರಣೆ ಮಾಡುವ ಮುಖಾಂತರ ದೇಶಕ್ಕೆ ಇನ್ನೊಮ್ಮೆ ಭದ್ರ ಬುನಾದಿ ಹಾಕ್ ಹಾಕುವ ನಿಟ್ಟಿನಲ್ಲಿ ನಾವು ಹೊರಟಿದ್ದೇವೆ. ನಿಮಗೆಲ್ಲರಿಗೂ ಗೊತ್ತುಂಟು, ಈ ದೇಶಕ್ಕೆ ಭದ್ರ ಬುನಾದಿಯನ್ನು ಕೊಟ್ ಕೊಟ್ಟಾಗ ನೋಟ್ ಬ್ಯಾನ್ ಮಾಡಿದ್ರು ನರೇಂದ್ರ ಮೋದಿಜಿಯವರು. ಎಲ್ಲರೂ ಬೈದರು ನರೇಂದ್ರ ಮೋದಿಜಿಯವರಿಗೆ. ಆದರೆ ನಿಮ್ಗೆಲ್ಲರಿಗೂ ಗೊತ್ತು, ನೋಟ್ ಬ್ಯಾನ್ ಯಾವತ್ತು ಆಯ್ತಾ? ನೋಟ್ ಬ್ಯಾನ್ ಆದ ನಂತರದಿಂದ ಯಾವುದೇ ರೀತಿಯಲ್ಲಿ ಕಾಶ್ಮೀರದಲ್ಲಿ ಕಲ್ಲು ತೂರಾಟ ಆಗಲಿಲ್ಲ, ಕಾಶ್ಮೀರದಲ್ಲಿ ಸೈನಿಕರ ಮೇಲೆ ಕಲ್ಲು ತೂರಾ ತೂರಾಟ ಆಗಲಿಲ್ಲ. ಭಯೋತ್ಪಾದಕರು I S I ಮುಖಾಂತರ ಅದೆಷ್ಟೋ ಕೋಟ ನೋಟನ್ನು ತಮ್ಮ ವಿರೋಧಿ ಚಟುವಟಿಕೆ ಬಳಸ್ತಿದ್ರು ನಮ್ಮ ದೇಶದೊಳಗಡೆ, ಅದೆಲ್ಲ ನಿಂತು ಹೋಯಿತು. ಆ ಕಾರಣಕ್ಕೆ ಇವತ್ತು ತಾಯಿ ಭಾರತಾಂಬೆ ಶಕ್ತಿ ಸ್ವರೂಪಿಣಿಯಾಗಿದ್ದಾರೆ. ಕಾಶ್ಮೀರದಲ್ಲಿ ಅದೆಷ್ಟೋ ವ್ಯಕ್ತಿಗಳು ಸ್ಟಾರ್ಟಪ್ನ ಮುಖಾಂತರ ಯುವಕರು ಇವತ್ತು ಹೊಸ ಉದ್ಯೋಗವನ್ನು ಪ್ರಾರಂಭ ಮಾಡಿದ್ದಾರೆ. ಎರಡು ಸಾವಿರದ ಹನ್ನೊಂದರ ಹಿಂದೆ ನಾವು ಹೋಗಿ ನೋಡಿದರೆ ಕಾಶ್ಮೀರದಲ್ಲಿ ನಮ್ಮ ರಾಷ್ಟ್ರಧ್ವಜವನ್ನು ಹಾರಿಸಲಿಕ್ಕೆ ಸಾಧ್ಯವೇ ಇರಲಿಲ್ಲ. ಇವತ್ತು ಕಾಶ್ಮೀರದಲ್ಲಿ ರಾಷ್ಟ್ರಧ್ವಜ ಅತ್ಯಂತ ಸ್ವಚ್ಛಂದವಾಗಿ ಹಾರ್ತಾ ಉಂಟು, ಹಾರಾಡ್ತಾ ಉಂಟು. ಮೂರು ಕೋಟಿಗಿಂತಲೂ ಜಾಸ್ತಿ ಜನ ಪ್ರವಾಸಿಗರು ಇವತ್ತು ಕಾಶ್ಮೀರಕ್ಕೆ ಬಂದು ಹೋಗಿದ್ದಾರೆ. ಇದಕ್ಕೆ ಕಾರಣ ನಮ್ಮ ದೇಶದ ನಾಯಕತ್ವ, ಇದಕ್ಕೆ ಕಾರಣ.